ಆಹಾ, ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾನೆ ಆ ಕಲೆಗಾರ. ಹಿಂದೆ ಆಗಿರುವ ಈ ರಾಜ ಮಹಾರಾಜರ ಚಿತ್ರವನ್ನು ನೋಡಿ ನನ್ನ ಮೈಮನವೇ ರೋಮಾಂಚನಗೊಳ್ತಾ ಇದೆಯಲ್ಲ. ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಮಮ್ಮಿ ಡ್ಯಾಡಿ ಆನೆಗೂ ಪೋಲಿವನು ಪೋಲಿವನು.
ವಾಹ್, ಇದಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಅವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ತುಂಬಿ ಬಂದು ನಾನಿವಳ ಸೌಂದರ್ಯ ಸುಗಂಧವನ್ನು ಹೀರಲು ಉತ್ಸುಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ನಾ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತವನ್ನು ಸವಿಯುವುದೇ ನನ್ನ ಬಯಕೆ. ಓಹೋ, ಇವಳು ವೀರೇಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿ ಅವರೇ,
ಯಾರವರು?
ಹೆದರಬೇಡ, ನಾನು ನಿನ್ನ ತಂದೆ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀವೇ ಕೆಳಗೆ ಬಂದಿದ್ದೀರಿ.
ನಿತ್ಯ ರಕ್ಷಣಾ ಪಂಜರದಲ್ಲಿರ್ಬೇಕಾದ ಅರಗಿಣಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ ಪಾಪ.
ಅದಕ್ಕೆ ಇಲ್ಲಿ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಧಾವಿಸಿ ಓಡಿ ಬಂದೆ.
ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೊರಟು ಹೋಗ್ಬೋದು.
ಯಾಯ್! ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ laxmi. ಬಹಳ ದಿನಗಳಿಂದ ಕಾಯ್ದು ಕುಳಿತು ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ಬಹಳ ಸಂಗತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏನೋ ಮೂರ್ಖ, ನಾನ್ಯಾರು ಎಂಬುದು ಗೊತ್ತಾ ನಿನಗೆ? ಈ ಊರು ಆಗರ್ಭ ಶ್ರೀಮಂತ ಕೋಟ್ಯಾಧೀಶ್ವರ MLA ವೀರೇಗೌಡರ ತಂಗಿ ನಾನು. ಅಂದಾಗ ನೀನು ನನ್ನ ಕೊಳಗೆ ತಾಳಿ ಕಟ್ತೀಯ? ಅದೆಲ್ಲ ನಿನಗೆ ಭ್ರಮೆ ಹಿಡಿದಿದೆ.
ಭ್ರಮೆ! ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಾಹ್ಮಣಿಗೆ ಭ್ರಮೆ. ಏ laxmi, ನೀನು ಕೋಟ್ಯಾಧೀಶ್ವರರ ಮಗಳೇ ಆಗಿರ್ಬೋದು, MLA ತಂಗಿಯೇ ಆಗಿರ್ಬೋದು, ಆದರೆ ಈ ನನ್ನ ಕಾಮ ಪ್ರೇಮ ಕತ್ತಲೆ ಕಾಯಕ್ಕೆ ಇದಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನ ದೇವತೆಯ ಸಮ್ಮುಖದಲ್ಲಿ ಒಪ್ಪಿ ಬಿಡು ನಾನಿನ್ನ ಸತಿಯೆಂದು. ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು.
ಸಾಧ್ಯವೇ ಇಲ್ಲ. ಮಧುರ ಪ್ರೇಮವನ್ನರಿಯದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡುವೆ ಮದುವೆ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀ ಕಟ್ಟುವ ನಿನ್ನ ತಾಳಿ ನೇಣು ಹಗ್ಗಕ್ಕೆ ಸಮಾನ. ದಾರಿ ಬಿಡು.
ನಾನು ಕಟ್ಟುವ ಈ ತಾಳಿ ನೀನು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನವೇ? ಯಾಯ್! laxmi, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಕೈಬಿಟ್ಟು ಒಂದು ದೊಡ್ಡ ನಿರ್ಧಾರಕ್ಕೆ ಬಾ. ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯಾಂಗಳದ ಚುಕ್ಕಿ ನೀನಾಗುವ, ನನ್ನಂತರಂಗದಲ್ಲಿ ಅಡಗಿದ ದೇವತೆ ನೀನಾಗುವ.
ದೂರ ಸದ್ದು ನಿಂತು ಮಾತಾಡೋ ದುರಾತ್ಮನೇ, ಹೆಣ್ಣಂದ್ರೆ ನಿನ್ನಂತ ಕಾಮದ ನಾಯಿಗಳು ಭೋಗಿಸುವ ವಸ್ತು ಅಂತ ತಿಳ್ಕೊಂಡಿದೀಯಾ?
ಇನ್ನೊಂದು ಸಾರಿ ಕೆಣಕಿದ್ದಾಡಿಚು ಆದ್ರೆ ನಿನ್ನ ಕರುಳುಗಳ ಅಗೆಯುವ ಗುರುಕಿ ನಾನಾಗ್ಬೇಕಾಗುತ್ತದೆ. ಬಲಿ ಎಚ್ಚರ.
ನನಗೆ ಎತ್ತ ಅದು ಈ ವೀರಾದಿ ವೀರ. ಎಲೇ ಹುಚ್ಚು ಹೆಣ್ಣೆ, ಕೇಳಿಲ್ಲಿ ನಿನ್ನ ದುರ್ಗಾ ಶಕ್ತಿ ಹೆಣ್ಣಿನ ಕಥೆಯನ್ನು. ಸುರಸುಂದರಾಂಗನತ್ತ ತನ್ನ ಗಂಡ ತನ್ನೆದುರಿನಲ್ಲಿದ್ದರು ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭಧರಿಸಿ ಮತ್ತೊಬ್ಬನ ಮಡದಿಯಾಗಿ ತಾನೇ ವಾಗರ್ತಿ ಎಂದು ಬಾಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಈಗ ನನ್ನ ಮಾತು ಮೀರಿದರೆ ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಆದ ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಹಾಳು ಸಮಾಜದಲ್ಲಿ.
ಇದೇ ನಿನ್ನ ಕೊನೆ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳ್ತಿದ್ಯಲ್ಲ laxmi, ಎಂದು ನಿನ್ನ ತಂದೆ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ MD ನಿಂತನು ಅಂದೇ ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನದನ್ನು ಕಿತ್ತೆಸೆಯಬೇಡ laxmi, Please.
ಒಂದು ವೇಳೆ ಅದನ್ನು ಕಿತ್ತು ಎಸ್ತಿದ್ದೆ ಆದ್ರೆ
ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಲೇ ಹುಚ್ಚ, ಈ ನಿನ್ನ ಕಠೋರ ಮಾತುಗಳಿಗೆ ಹೆದರಿ ಸ್ವಚ್ಛವಾದ ಈ ನನ್ನ ಶೀಲವನ್ನು ನಾನೆಂದೂ ಹಾಳು ಮಾಡ್ಕೊಳ್ಳೋದಿಲ್ಲ. ನೀ ತಿಳಿದುಕೊಂಡ ಹಾಗೆ ನಾನೇನು ಕಚ್ಚ ವಂಶದಲ್ಲಿ ಹುಟ್ಟಿದ ಹೆಣ್ಣಲ್ಲ ಕಣೋ. ಈ ಊರು ಆಗರ್ಭ ಶ್ರೀಮಂತ ನಾಡ ಗೌಡ್ರ ಮಗಳಿದ್ದಾನೆ ಅಂದಾಗ ನೀನೇನು ನನ್ನ ಕೆಣ್ಕೋದು? ನಿನ್ನಲ್ಲಿ ಗಂಡ ಸ್ಥಳ ಧೈರ್ಯ ಇದ್ರೆ ಬಾರ ಗಂಡಸಾಗಿ ಮುಂದಕ್ಕೆ.
ಏ laxmi, ಕಾಳಿಂಗ ಸರ್ಪ ಕಿತ್ತಲು ಭಯಾನಕವಾಗಿರುವ ಈ ವೀರ ಪುರುಷನಿಗೆ ಸವಾಲು ಹಾಕಿದೀಯಾ ಹೆಣ್ಣೆ? ಪ್ರೇಮದ ದಂಟಿಗಾಗಿ ಸೊಂಟದ ಗಂಟನೆ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಗಂಡು ನಾನು. ಈ ವೀರ ಪುರುಷನಿಗೆ ಸವಾಲು ಅಂದ್ರೆ ಪಂಚ ಪ್ರಾಣ.
ಪಾಂಚಾಲಿಯ ಸರಗನ್ನು ಎಳೆದ ದುಶ್ಯಾಸನಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಗೆಳಸದೆ ಬಿಡಲಾರೆ. ಬಾರೇ ಬಾ.
ಅಲೇ ಕುಲಗಂಟಕ ಮನೋಹರ, ಕೈ ಬಿಡಲೇ ನಿರಾಪರಾಧಿ ಅಣ್ಣನ್ನು.
ಈ ನನ್ನ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದವನು ನೀನ್ಯಾರ್ಲಿ ಮಗನೇ?
ಭಾರತದ ನಾರಿಯರ ಗರತಿತನಕ್ಕೆ ಧಕ್ಕಿ ಮಾಡುವರ ಕಣ್ಣು ಕೀಳುವ ಈ ಕುರುಗಾರ ಬೀರ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ಲೇ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ಸೂರ ನಾನೆಂದು ನನ್ನೆದೆಯ ತಗ್ಗಿ ನಿಂತವರು ಜೀವದಿಂದ ಕೈ ಬಿಟ್ಟಿಲ್ಲ ಈ ಮನೋಹರ.
ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಹುಡುಗಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಡಿಯಲ್ಲ. ಹೆಣ್ಣೆಂದರೇನು? ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಹೆಣ್ಣೆಂದರೆ ನಮ್ಮ ಕರ್ನಾಟಕದ ಬಾವುಟದ ಹಳದಿ ಕೇಸರಿ ಚಿನ್ನ, ಅರಸಿಣ ಕುಂಕುಮ ಅಂದರೆ ಗರತಿಯ ಸಂಕೇತ. ಆ ಬಾವುಟನೇ ಮುಟ್ಟಿದ್ರೆ ಬಿಡಲಾರ. ಹಂತದರಲ್ಲಿ ಈ ನಿಜವಾದ ಹೆಣ್ಣನ್ನೇ ಮುಟ್ಟಿದೆ ಅಂದ ಮೇಲೆ ಈ ಕುರಿಗಾರನ ಬೀರನ ಕೊಡಲಿಂದ ನನ್ನು ಕಚ ಕಚನೆ ಕಡಿದು ಹಾಕಿ ಬಿಡುವೆ. ಬಾರಲೇ ಗಂಡಸನಾಗಿ ಅವಳನ್ನು ಮುಟ್ಟಲು.
ಬೇಡ ವೀರ, ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ತೇರಿಟ್ಟ ಸರ್ಪ.
ಇಟ್ಟ ಸರ್ಪವಾಗಿ ಬಂದರೆ ಅದನ್ನೆತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಹೋಗಿ ಗರುಡ ಇದ್ದೀನಿ. ಹೆಚ್ಚಾಗಿ ನೀ ಚೀರಿದ್ರ ಕುರಿ ಹಾಲು ಕುಡಿದು ಗುದ್ದುಟ್ಟಾಗರ ಇಟ್ಟಾಗರ.
ಟಗರು ಲೇ ಬೀರ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗ್ಲಿಕ್ಕೆ ಸಾಧ್ಯವಿಲ್ಲಲೇ ಮಗನೇ. ಇದೊಂದು ಸವಾಲಿ ಬರ್ತೀನಿ. ಮುಂದೆ ಈ ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ನೆಲಕ್ಕೆ ಬೀಳುತ್ತಂತೆ ನೋಡುವಂತೆ ಬರ್ತೀನಿ.
ಹೋಗಲೇ ಮಗನೇ ಹೋಗು. ಹುಟ್ಟಿದ್ದ ಇದು ರಾಯಿ ನನ್ನ ಅಂಶದಲ್ಲಿ. ನಿಮ್ಮಂತ ಬಕ್ರ ನನ್ನ ಮಕ್ಕಳಿಗೆ ಎದರು ಗಂಡು ಎಂದೆಂದೂ ಅಲ್ಲ. ಹೋಗು ಮಗನೇ ಹೋಗು, ಇದೊಂದು ಸಲ. ಮುಂದಿನ ಸನ್ನಿವೇಶದಲ್ಲಿ ನನ್ನ ಕೈ ಒಳಗೆ ಸಿಕ್ಕರೆ ಇದೇ ಕೊಡಲಿನಿಂದ ನಿನ್ನ ರುಂಡವನ್ನು ಕಡಿದು ನಮ್ಮ ಊರಾಗ ಸೀ ಬಾಕ್ಲಿ ಕಟ್ಟಲಿಲ್ಲ ಅಂದರೆ ನನ್ನ ನನ್ನ ಹೆಸರು ಕುರಿಗಾರ ಬೀರನೇ ಅಲ್ಲ. ಓ, ಯಾರಮ್ಮ ನೀನು? ಇಂಥ ಜಾಗದಲ್ಲಿ ಬರಬಾರದು, ಹೋಗಿ ಬಿಡು ಮನೆ ಕಡೆಗೆ.
ನಾನಿವೂರು ಆಗರ್ಭ ಶ್ರೀಮಂತ MLA ವೀರೇಗೌಡರ ತಂಗಿ ನಾನು. ಅದರಂತೆ ಈ ಕಾಮುಕನಿಂದ ನನ್ನ ಮಾನ ರಕ್ಷಣೆ ಮಾಡಿದ ನಿಮಗೆ ನನ್ನಿಂದ ಶರಣು ಶರಣಾರ್ಥಿಗಳು.
ಓ ಪಂಜರದೊಳಗಿಟ್ಟ ಸಾಕಿದ ಈ ಗಿಣಿಗೆ ಈ ಪರಿಸ್ಥಿತಿ ಇರ್ಲಿ.
ನಿಲ್ಲಿ ಬೀರಣ್ಣ, ನೋಡಿ ಈ ನಿಮ್ಮ ಶೌರ್ಯ ಧೈರ್ಯವನ್ನು ನಾನು ತುಂಬಾನೇ ಮೆಚ್ಕೊಂಡ್ ಬಿಟ್ಟಿದ್ದೇನೆ. ದಯವಿಟ್ಟು ನನ್ನ ಕೊಳಗೆ ತಾಳಿಯನ್ನು ಕಟ್ಟಿ ನೀವು ನನ್ನ ಗಂಡನಾಗ್ಬೇಕೆನ್ನುವುದೇ ನನ್ನ ಆಸೆ ಆಗಿದೆ. ದಯವಿಟ್ಟು ನನ್ನ ಆಸೆಯನ್ನು ಇಲ್ಲ ಅಂತ ಹೇಳ್ಬೇಡಿ. ಬೇಕಿದ್ರೆ ನಿಮ್ಮ ಕಾಲಿಡಿದು ಬೇಡ್ಕೊಳ್ತೇನೆ ನಾನು.
ಛೇ ಛೇ, ಎದ್ದೇಳಮ್ಮ, ಎಂಥ ನಿರ್ಧಾರ ನಿನ್ನದು. ನಿನ್ನ ತಂದೆಯ ಮೊದಲೇ ನನ್ನ ವೈರಿ. ನೀನು ಬಹಳ ಬಹಳ ಸಾಲಿ ಕಲಿತಕ್ಕಿ, ಸಾಲಿ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ ಎಂದು ಪಡಿಕೋ ನಿನ್ನ ಮಾತನ್ನು.
ಪ್ರೀತಿ ಎಂಬ ಶಬ್ದಕ್ಕೆ ಅಂತರವಿಲ್ಲ. ಅದರಂತೆ ನಾನು ಶ್ರೀಮಂತರೇ, ಮೇಲಾಗಿ ಕಲಿತ ಹೆಣ್ಣು ಸಹ. ಆದ್ರೆ ಸದಾ ನಿಮ್ಮ ಪಾದ ಸೇವಕಿಯಾಗಿ ಈ ನಿಮ್ಮ ಸೇವೆ ಮಾಡುತ್ತಾ ಈ ಕುರಿ ಮರಿಗಳನ್ನು ಕಾಯ್ತಾ ನಿಮ್ಮ ಹೆಸರನ್ನು ತರ್ತೀನಿ. ಇದು ನನ್ನ ಆಣೆ, ನನ್ನ ಮಾತನ್ನು ನಂಬಿ ದಯವಿಟ್ಟು ನನ್ನ ಕೈಯನ್ನು ಬಿಡಬೇಡಿ ನೀವು.
ಅಯ್ಯೋ ಶಿವ ಶಿವ, ಆಣಿ ಪ್ರವಚನ ಮಾಡಿಬಿಟ್ಟಿಯಾ? ಏ ದಾವಲ ಮಲಿಕ, ಈಗೇನು ಮಾಡೋದು? ಈ ವಿಷಯ ಅಣ್ಣನಿಗೆ ಹೇಗೆ ಹೇಳೋದು? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕತೆ ಆಯ್ತಲ್ಲ ನನ್ನದು.
ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನು ಮಹಾವೀರ ಕಾಳಿದಾಸನಾಗಿ ಮಾಡಿದಳು. ಅದರಂತೆ ಇಂದು ನಿಮ್ಮ ಹೆಂಡತಿಯಾಗಿ ನಾನು ಈ ನಾಡಿನ ರಾಜನಾಗಿ ಮಾಡ್ಬೇಕೆನ್ನುವುದೇ ನನ್ನ ಆಸೆ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ನನ್ನ ಆಣೆ, ನಿಮ್ಮ ಆಣೆ, ಈ ವನದೇವತೆ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಮಾತು ಸತ್ಯ.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಆಜ್ಞೆದಂತೆ ನಡೆಯುವುದು. ಅದಕ್ಕೆ ನಿನ್ನ ಒಪ್ಪಿಗೆ ಇದ್ರೆ ಮಾತ್ರ.
ಇದಕ್ಕೆ ನನ್ನ ಒಪ್ಪಿಗೆ ಇದೆ. ನೀವು ನನ್ನ ಮನಗೆದ್ದ ಶೂರನಲ್ಲವೇ?
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸಿರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನುಡಿವ ಸಿರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು.